ಶಾಂತಿ ಶಾಂತಿ. ನಾಳೆ ಹಲವಾರು ಜನ ಈಗ ಹೊರಡ್ತೀರ ಅನ್ನೋಕ್ಕೋಸ್ಕರ ಮತ್ತೆ ಹೇಳ್ತಾ ಇರೋದು, ನಾಳೆ ಗ್ರಹಣ ಆಗಿರೋದ್ರಿಂದ ಸಮಯ ಕಾಲ ಅಂದ್ರೆ ನಮ್ಮ ಅವಧಿಯ ಸಮಯ 7 ಗಂಟೆಗೆ ಶುರುವಾಗತ್ತೆ. ಅವಧಿ 8 ಗಂಟೆಗೆ, ಹೆಚ್ಚು ಸಮಯ ತಗೊಳ್ಳಲ್ಲ, ಯಾಕೆ ನಾಳೆ ನಿಮ್ಗೆ ಮತ್ತೆ ಅಡಿಗೆ ಎಲ್ಲ ಮಾಡೋದಿರುತ್ತೆ ಅಂತ ಹೇಳಿ 7ರಿಂದ 8 ಅಷ್ಟೇ. ಸೊ ಅಷ್ಟರಲ್ಲೇ ಮುಗಿಸುವಂತಹ ಎಲ್ಲ ಪ್ರಯತ್ನವನ್ನ ಮಾಡಿ 8 ಗಂಟೆಗೆ we will stop the program. So ನಾಳೆ ಎಲ್ಲರೂ ಕೂಡ 7 ಗಂಟೆಗೆ ನಿಮ್ಮ ಗ್ರಹಣ ಆದ್ಮೇಲೆ ಯಾರ್ಯಾರ ಆಚರಣೆ ಇದೆಯೋ ಆಚರಣೆಗಳನ್ನ ಮುಗಿಸ್ಕೊಂಡು, ಸ್ನಾನಾದಿಗಳನ್ನ ಏನೇನು ಮುಗಿಸ್ಬೇಕು ಎಲ್ಲ ಮುಗಿಸ್ಕೊಂಡು ದಯವಿಟ್ಟು 7 ಗಂಟೆಗೆ ಹೆಚ್ಚು ಜನ ಭಾಗವಹಿಸಬೇಕು. ಅಪ್ಪಿತಪ್ಪಿ ಆಗ್ಲಿಲ್ಲ ಅಂದ್ರೆ ಯೂಟ್ಯೂಬ್ ನಲ್ಲಿ ಇದ್ದೇ ಇರುತ್ತೆ, ಅದರಲ್ಲಿ ನೋಡಬಹುದು, ಪ್ರಶ್ನೆಗಳನ್ನ ಕೇಳಬಹುದು. ಆದ್ರೆ ನಾಳೆ ಬರುವಂತ ವಿಚಾರ ಅತ್ಯಂತ ಶ್ರೇಷ್ಠವಾದ ವಿಚಾರ. ನಮಗ್ ಇಷ್ಟು ದಿನ ಗ್ರಹಣ ಹಿಡ್ಕೊಂಡಿದೆಯಲ್ಲ ನಾವ್ ಯಾವ್ದು ಅಂತ, ಆ ಗ್ರಹಣದಿಂದ ಮುಕ್ತವಾಗೋದಕ್ಕೆ ನಾಳೆ ಬರ್ಬೇಕಾರೋ ವಿಚಾರ. ನಾನು ಅಂದ್ರೆ ಶರೀರತ್ರಯಗಳು, ನಾನು ಅಂದ್ರೆ ಪಂಚಕೋಶಗಳು, ನಾನು ಅಂದ್ರೆ ಅವಸ್ಥಾತ್ರಯಗಳು ಅನ್ನುವಂತಹ ರಾಹು ನಮ್ಮನ್ನ ಗ್ರಹಿಸ್ಬಿಟ್ಟಿದೆ, ಗ್ರಹಣ ಆಗಿದೆ. ಗ್ರಹಣಗಳನ್ನ ಬಿಡಿಸ್ಕೋಬೇಕು ಅಂದ್ರೆ ನಾಳೆ ಬಂದ್ರೆ ನಿಜವಾಗ್ಲೂ ಗ್ರಹಣ ಮುಕ್ತವಾಗ್ತೀವಿ. ಎಷ್ಟು ತಿಳ್ಕೋತೀವಿ ಗೊತ್ತಿಲ್ಲ, ಬಟ್ ನಿಮ್ಮ ಕಣ್ಣು ಮುಂದೆ ತೆರೆಯತ್ತೆ. ಸೊ ಹಾಗಾಗಿ ನಾಳೆ ಯಾರು ಕೂಡ ಮಿಸ್ ಮಾಡಬಾರ್ದು, 7ರಿಂದ 8. ಇವತ್ತು ಯಾವ್ದಾದ್ರು ಪ್ರಶ್ನೆಗಳಿದ್ರೆ ತಗೊಳ್ಬಹುದು. ಸ್ನೇಹ ಮೇಡಮ್, ಯಾರಿಗಾರು ಅನ್ಮ್ಯೂಟ್ ಮಾಡ್ಕೊಳಕ್ ಅವಕಾಶ ಕೊಡ್ಬಹುದು.
ನಮಸ್ತೆ ಗುರೂಜಿ, ನಾನು ಶೋಭಾ ಲಕ್ಷ್ಮಿ ಅಂತ ಮಾತನಾಡ್ಬೋದಾ?
ನಮಸ್ಕಾರ, ಹೇಳಿ.
ನನ್ನ ಪ್ರಶ್ನೆ ಏನಂದ್ರೆ, ಈ ನಾವು ಕೊನೆಯ ನಮ್ಮ ಜೀವನದ ಕೊನೆಯ ಕಾಲದಲ್ಲಿ ನಾವು ಮೃತ್ಯು ಆಗ್ತದೆ ನಮಗೆ, ಆಗ ನಾವು ಪಂಚತ್ವ ಹೊಂದುವುದು ಅಂತ ಹೇಳ್ತಾರೆ. ಈ ಪಂಚತ್ವ ಹೊಂದುವುದಂದ್ರೆ ಪಂಚತ್ವ ಹೊಂದುವುದು ಅಂದ್ರೆ ನಾವು ಅಂದ್ರೆ ಸತ್ತ ನಂತರ ನಮ್ಮ ಶರೀರವನ್ನು ದಹನ ಮಾಡ್ತಾರೆ, ಇನ್ನೇನು ಮಾಡ್ತಾರೆ, ಅದಕ್ಕೆ ಪಂಚತ್ವ ಹೊಂದುವುದು ಅಂತ ಹೇಳ್ತಾರೆ. ಅಂದ್ರೆ ಈ ಪಂಚಮಯ ಕೋಶಗಳು ಅಂತ ಹೇಳಿದ್ವಿ ಸರ್. ಈ ಪಂಚಮಯ ಇದು ಪಂಚತ್ವ ಆಗುವುದಾ, ಅದಕ್ಕೆ ವ್ಯತ್ಯಾಸ ಏನು? ಮತ್ತೆ ಈ ಹುಟ್ಟುವ ಕ್ರಮ
ನನಗೆ ಈ ಪದ ನಾನು ಕೇಳಿಲ್ಲ, ಪಂಚತ್ವ ಅಂದ್ರೆ ನಾನು ಕೇಳಿಲ್ಲ, ನಾನು ಉತ್ತರ ಹೇಳೋದು ನಾನು ತಪ್ಪಾಗತ್ತೆ. ಬಟ್ ಏನ್ ಇರಬಹುದು ಅಂದ್ರೆ ಪಂಚಮಹಾಭೂತಗಳಿಗೆ ಬಂದಂತದ್ದು ಪಂಚಮಹಾಭೂತಗಳಿಗೆ ಲೀನವಾಗತ್ತೆ ಅಂತ ಇರಬಹುದು, ಬಟ್ ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಪಂಚತ್ವ ಪದ
ಇನ್ನೊಂದು ಸರಿ ಸರ್, ಸರಿ ಸರ್. ಇನ್ನೊಂದೇನಂದ್ರೆ ಹುಟ್ಟುವುದು ಈಗ ನೀವು ವಿವರಿಸಿದ್ರಿ ಹೇಗೆ ಒಂದು ಜನ್ಮ ಬರ್ತದೆ, ಜೀವ ಭೂಮಿಗೆ ಬರ್ತದೆ ಅಂತ, ಅದಕ್ಕೂ ಈ ಸಾವಿಗೂ ವ್ಯತ್ಯಾಸ ಇದೆ, ವ್ಯತ್ಯಾಸ ಕಾಣ್ತಾ ಉಂಟು. ನೀವ್ ಹೇಳಿದಾಗ ಒಳಗಡೆ ಇದು ಯಾವುದು ಪಂಚಕೋಶಗಳು ಹೇಳಿದ್ರಿ ಅದೆಲ್ಲ, ಆದ ನಂತರ ಒಳಗಡೆ ಇನ್ನು ಒಳಗಡೆ ಇದು ಯಾವುದು ಅಲ್ಲ, ಅದು ಒಂದಿದೆ, ಅದು ಸತ್ಯ ಅಂತ ಹೇಳಿ ಬರುವಾಗ ಅದು ಹೇಗೆ ಒಳಗೆ ಬಂದ್ರೆ ಮಾತ್ರ ತಾನೇ ಅದು ಅರಿವಾಗುವುದು. ಜೀವ ಹುಟ್ಟುವಾಗ ಅದು ಒಳಗಡೆ ಹೇಗೆ ಸೇರಿಕೊಳ್ತದೆ ಅಂತ ಹೇಳಿ ಪ್ರಶ್ನೆ ಗುರೂಜಿ.
ತುಂಬಾ ಒಳ್ಳೆ ಪ್ರಶ್ನೆ. ಆಕ್ಚುಲಿ ನಾಳೆ ಆದ್ಮೇಲೆ ಇದನ್ನು ತುಂಬಾ ಒಳ್ಳೇದಾಗ್ತಿತ್ತು. ಯಾಕಂದ್ರೆ ನಾವೆಲ್ಲ ಅಂತೀವಿ ಏನು ಅಂತಂದಾಗ ಜೀವಾತ್ಮ ಅಂತ ಹೇಳ್ತೀವಿ, ಜೀವಾತ್ಮ ಅಥವಾ ಆತ್ಮ. ಯಾಕಂದ್ರೆ ಅವರೇ ಹೇಳಿದ ಹಾಗೆ ಅದರಲ್ಲಿ ಒಂದು ಚೇತನ ಬರಬೇಕು, ಇಲ್ಲಾಂದ್ರೆ ಇದೆಲ್ಲವೂ ಕೂಡ ಏನು, ದೇಹ ಮ್ಯಾಟರ್, ಸ್ಥೂಲ ಶರೀರ is matter, ಸೂಕ್ಷ್ಮ ಶರೀರವು ಕೂಡ ಪಂಚಮಹಾಭೂತಗಳಿಂದಾನೇ ಅಪಂಚೀಕೃತವಾಗಿರುವಂಥದ್ದು, ಅಂದ್ರೆ ಅದು ಕೂಡ ಮ್ಯಾಟರ್. ಕಾರಣ ಶರೀರವು ಕೂಡ ಅದಕ್ಕೆ ಕಾರಣವಾಗಿರೋದು, ಅದು ಕೂಡ ಮ್ಯಾಟರ್. ಸೊ ಮ್ಯಾಟರ್ ಹೆಂಗೆ ಆಗತ್ತೆ, ಹೇಗೆ ಹೊಸ ಜನನವಾಗತ್ತೆ?
ಅದಾಗೆ ಬಂದ್ಬಿಟ್ರೆ ಜೀವ ಹೆಂಗ್ ಬಂದ್ಬಿಡುತ್ತೆ, ಜೀವ ಎಲ್ಲಿಗೆ ಹೋಗುತ್ತೆ ಅಂತ ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಗಾಢವಾದಂತ ಪ್ರಶ್ನೆ. ಇದನ್ನ ಎಷ್ಟು ಲೆವೆಲ್ ಅಲ್ಲಿ ಬೇಕಾದ್ರೂ ಹೇಳ್ಬಹುದು, ಹೈಯೆಸ್ಟ್ ಲೆವೆಲ್ ಅಲ್ಲಿ ಕೂಡ ಬೇಕಾದ್ರೂ ಉತ್ತರ ಕೊಡ್ಬಹುದು, ನಾರ್ಮಲ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ಕೂಡ ಹೇಳ್ಬಹುದು. ನಾರ್ಮಲ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ಫಸ್ಟ್ ಅಲ್ಲಿ ಹೇಳೋದಾದ್ರೆ ಇದು ಹೇಗೆ ಅಂತಂದ್ರೆ, ನಾವು ಒಂದು ಮೊಬೈಲ್ ಖರೀದಿ ಮಾಡಿದೀವಿ. ಮೊಬೈಲ್ ಖರೀದಿ ಮಾಡಿದಾಗ ಮೊಬೈಲ್ ಅಲ್ಲಿ ಒಂದಷ್ಟು ಆಪ್ ಗಳನ್ನ ಉಪಯೋಗಿಸ್ತಾ ಇದೀವಿ, ಅದ್ರಲ್ಲಿ ಒಂದಷ್ಟು ಕಾಂಟ್ಯಾಕ್ಟ್ ಗಳನ್ನ ಸ್ಟೋರ್ ಮಾಡ್ಕೊಂಡಿದೀವಿ, ಒಂದಷ್ಟು ಇಮೇಜಸ್ ಗಳನ್ನ ಸ್ಟೋರ್ ಮಾಡಿದೀವಿ, ಒಂದಷ್ಟು ವಿಡಿಯೋಗಳನ್ನ ಸ್ಟೋರ್ ಮಾಡಿದೀವಿ. ಇದೆಲ್ಲವೂ ಕೂಡ ಇದೆ. ಹಾಗೆ ಆ ಮೊಬೈಲ್ ಅಲ್ಲಿ ಒಂದಷ್ಟು ಸಾಫ್ಟ್ವೇರ್ ಅಲ್ಲಿ ಒಂದಷ್ಟು ವೈರಸ್ಗಳು ಕೂಡ ಬಂದ್ಬಿಟ್ಟಿರುತ್ತೆ. ಇದೆಲ್ಲವೂ ಕೂಡ ಮೊಬೈಲ್ ಅಲ್ಲಿ ಇದೆ. ಮೊಬೈಲು ಇನ್ನೇನು ಹಾಳಾಗ್ತಾ ಇದೆ, ಇನ್ನೇನು ಉಪಯೋಗಿಸಕ್ ಸಾಧ್ಯ ಇಲ್ಲ. ಆಗ ಏನ್ ಮಾಡ್ತೀವಿ, ಹೊಸ ಮೊಬೈಲ್ ನ ಖರೀದಿಸ್ತೀವಿ. ಹೊಸ ಮೊಬೈಲ್ ಖರೀದಿಸ್ತೀರಾ, ಸಿಮ್ ಕಾರ್ಡ್ ಹಾಕ್ತೀರಾ, ಅದೆಲ್ಲ ಹಾಕ್ತೀರಾ. ಆ ಸಿಮ್ ಕಾರ್ಡ್ ಯಾವ ಸಿಮ್ ಕಾರ್ಡ್ ಹಾಕ್ತೀರಾ, ಇದರ ಹಳೆಯ ಸಿಮ್ ಕಾರ್ಡೇ ಹಾಕ್ತೀರಾ. ಅದ್ರ ಜೊತೆ ಬರೀ ಸಿಮ್ ಕಾರ್ಡ್ ಹಾಕಲ್ಲ, ಇದ್ರಲ್ಲಿ ಏನೇನು ಡೇಟಾ ಇತ್ತು, ಏನೇನು ಕಾಂಟ್ಯಾಕ್ಟ್ಸ್ ಗಳು ಅಥವಾ ಇದ್ರಲ್ಲಿದ್ದಂತ ವಿಡಿಯೋಗಳು ಅಥವಾ ಇದರಲ್ಲಿದ್ದಂತ ಇಮೇಜಸ್ಗಳು ಟ್ರಾನ್ಸ್ಫರ್ ಮಾಡ್ತೀರಾ. ಆ ಟ್ರಾನ್ಸ್ಫರ್ ಮಾಡುವಾಗ ಬರೀ ಇಮೇಜ್ಗಳು ಮತ್ತೆ ವಿಡಿಯೋಗಳು ಟ್ರಾನ್ಸ್ಫರ್ ಆಗೋದಷ್ಟೇ ಅಲ್ಲ, ಹಾಗೆ ವೈರಸ್ಗಳು ಟ್ರಾನ್ಸ್ಫರ್ ಆಗುತ್ತೆ. ಹೇಗೆ ನಾವು ಒಂದು ಮೊಬೈಲ್ ಇಂದ ಇನ್ನೊಂದು ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದಾಗ that is called a software migration ಅಂತ ಇಂಗ್ಲಿಷ್ ನಲ್ಲಿ ಟೆಕ್ನಿಕಲ್ ಟರ್ಮ್ಸ್ ಅಲ್ಲಿ ಹೇಳ್ತಾರೆ. ಒಂದು ಸಾಫ್ಟ್ವೇರ್ ಮೈಗ್ರೇಟ್ ಮಾಡ್ತೀವೋ ಹಾಗೆ ಈ ದೇಹ ಯಾವಾಗ ಹೋಗ್ಲಿಕ್ಕೆ ಶುರುವಾಗತ್ತೋ ಆ ಜೀವ ಅನ್ನೋದು ಏನಿದೆ, ಆ ಜೀವ ತನ್ನ ಕೊನೆಯ ಸಂದರ್ಭದಲ್ಲಿದ್ದಂತಹ ಆಸೆ ಮತ್ತು ಆಕಾಂಕ್ಷೆಗಳು, ವಾಸನೆ ಇದಕ್ಕೆಲ್ಲ ಅನ್ಕೊಂಡು ಕೊನೆಯ ಸಂದರ್ಭದಲ್ಲೇ ನಂಗೆ ಯಾವ ತರ ಜೀವ ಬರಬೇಕು, ಯಾವ ತರ ದೇಹ ಬೇಕು ಅನ್ನೋ ತರದನ್ನ ಒಂದು ಯೋಚನೆ ಮಾಡಿರುತ್ತೆ. ಅದನ್ನ ನೋಡಿ ಈಶ್ವರ ಕರ್ಮಫಲದಾತ, ಕರ್ಮದ ಬಗ್ಗೆ ಕೊನೆಯ ದಿನ ಹೇಳ್ತೀನಿ, ಕರ್ಮಫಲದಾದಂತ ಈಶ್ವರ ಈ ಜೀವ ಬರ್ಬೇಕು ಅಂತ ಹೇಳಿ ಅವನಿಗೆ ಡಿಸೈರಿಂಗ್ ಅಷ್ಟೇ ಅಲ್ಲ, not just desiring, deserving, ಆ ಡಿಸರ್ವಿಂಗ್ ಬಾಡಿಯನ್ನ ಕೊಡ್ತಾನೆ. ಆಗ ಏನಾಗತ್ತೆ, ಇಲ್ಲಿ ದೇಹ ಹಾರ್ಡ್ವೇರ್ ಹೆಂಗೆ ನೀವು ಮೊಬೈಲ್ನ ಹಳೆ ಮೊಬೈಲ್ನ ಕಿತ್ ಎಸಿತಿರೋ ಹಾಗೆ ಈ ಸ್ಥೂಲ ಶರೀರ ಕಿತ್ ಎಸೆಯುತ್ತೆ. ಆ ಸಾಫ್ಟ್ವೇರ್ ನ ಒಂದ್ ಕಡೆ ಹಾಕೊಂಡಿರ್ತೀರಲ್ಲ ನೀವು, ಒಂದ್ ಆ ಪೆನ್ ಡ್ರೈವ್ ಅಲ್ಲೋ ಅಥವಾ ಆ ಹಾರ್ಡ್ ಡಿಸ್ಕ್ ಅಲ್ಲೋ ಅಥವಾ ಮೆಮೊರಿ ಕಾರ್ಡ್ ಅಲ್ಲೋ ಯಾವ್ದ್ರಲ್ಲಿ ಹಾಕೊಂಡಿರ್ತಿರಲ್ಲ, ಆ ಮೆಮೊರಿ ಕಾರ್ಡ್ ಅನ್ನ ಹೋಗಿ ಚುಚ್ಚುತ್ತೀರಾ ಇನ್ನೊಂದು ಹೊಸದಕ್ಕೆ. ಚುಚ್ಚಿದ ತಕ್ಷಣ ಹೊರಗ್ ಬರಲ್ಲ, ಯಾಕಂದ್ರೆ ಆ ಜೀವ ಇನ್ನೂ ಭ್ರೂಣವಾಗಿದೆ. ಭ್ರೂಣವಾಗಿದ್ದಾಗ ಅದು ಚುಚ್ಚಿರತ್ತೆ, ಅದು ವ್ಯಕ್ತವಾಗ್ತಾ ಆಗ್ತಾ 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 ಬರುತ್ತೆ. ಅದು ಹುಟ್ಟಿದಾಗ ಒಂದಷ್ಟು ಫಿಸಿಕಲ್ ಅನ್ನಮಯ ಕೋಶದ ಮಾತ್ರ ವ್ಯಕ್ತ ಆಗತ್ತೆ. ಅಂದ್ರೆ ಯಾರು ಕುರುಡ ಇರಬೇಕು, ಯಾರು ಈ ತರ ಇರ್ಬೇಕು, ಈ ತರದೆಲ್ಲ ದೇಹದಲ್ಲಿ ಇರುವಂತದ್ದು. ಸ್ವಲ್ಪ ಬೆಳೀತಾ ಬೆಳೀತಾ ಕಿವಿ ಸರಿ ಇದೆಯಾ ಇಲ್ವಾ ಗೊತ್ತೇ ಆಗೋದಿಲ್ಲ ಹುಟ್ಟಿದಾಗ. ಸೊ ಅದೆಲ್ಲ ಅಂದ್ರೆ ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಮನೋಮಯ ಕೋಶ ಇದೆಲ್ಲ ವ್ಯಕ್ತವಾಗ್ತಾ ಹೋಗುತ್ತೆ. ಆನಂದಮಯ ಕೋಶ ಕೊನೆಗೆ ಬರುತ್ತೆ. ಹಾಗೆ ಹೇಗೆ ಅಂದ್ರೆ unpacking and packing. First pack ಮಾಡ್ಕೋತೀವಿ ಎಲ್ಲದನ್ನೂ, ಆಮೇಲೆ ಅನ್ಪ್ಯಾಕ್ ಮಾಡ್ತೀವಿ. ಅನ್ಪ್ಯಾಕ್ ಮಾಡಿದಾಗ ಅಲ್ಲಿ ಹೊರಗೆ ಬರುತ್ತೆ. ಸೊ ಹಾಗಾಗಿ ಈ ರೀತಿಯಲ್ಲಿ ಅಂತ ಇನ್ನೂ ತುಂಬಾ ಹೈ ಲೆವೆಲ್ ಅಲ್ಲಿ ಮಾಡಬಹುದು. ಒಂದೇ ಈ ಜೀವ ಹೋಗುತ್ತೆ ಅಂತ ಇವತ್ತಿಗೆ ಅದನ್ನ ಇಟ್ಕೊಂಡಿರಿ. ಕೊನೆಯಷ್ಟೊತ್ತಿಗೆ ಇನ್ನೊಂದು ಆನ್ಸರ್ ಇದಕ್ಕೆ ನೀವು ಕೇಳಿ, ಕೊನೆಯ ದಿನದವರೆಗೂ ನಿಮ್ಗೆ ಇನ್ನೂ ಸರಿಯಾಗಿ ಸಿಕ್ಕಿಲ್ಲ ಇನ್ನೊಂದು ಆನ್ಸರ್ ಕೇಳಿ, ಇದರ ಹೈ ಲೆವೆಲ್ ಆನ್ಸರ್ ಹೇಳ್ತೀನಿ. ಇವತ್ತಿಗೆ ಇಷ್ಟು ಸಾಕು, ಯಾಕಂದ್ರೆ ನಾವು ಸಿಸ್ಟಮ್ಯಾಟಿಕ್ ಸ್ಟಡಿ ಮಾಡ್ತಾ ಇರೋದ್ರಿಂದ ಕ್ರಮಬದ್ಧವಾಗಿ ಹೋಗೋಣ. ಇವತ್ತೇ ನಾನು ಯಾವ್ದೋ ಕಾನ್ಸೆಪ್ಟ್ ಹೇಳಿದ್ರೆ ಇಷ್ಟವರೆಗೂ ಹೇಳಿರೋದು ಒಂದ್ ಸ್ವಲ್ಪ ಹಾ ಅಂತ ಅನ್ಸೋ ಸಾಧ್ಯತೆ ಇರುತ್ತೆ. ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಹೇಳೋಣ.
ಸೊ ಅಷ್ಟನ್ನ ಇಟ್ಕೊಂಡಿದ್ರೆ ಇವತ್ತೇನು ಬೇಸಿಕಲಿ ಸ್ಥೂಲ ಶರೀರ ಬಿಡ್ತೀವಿ, ಸೂಕ್ಷ್ಮ ಶರೀರವನ್ನ ಅದರಲ್ಲಿದ್ದಂತಹ ಸಂಸ್ಕಾರಗಳು, ವಾಸನೆಗಳ ಸಮೇತ, ಮೆಮರಿ ಎಲ್ಲದರ ಸಮೇತ ಟ್ರಾನ್ಸ್ಫರ್ ಆಗತ್ತೆ. ಅದರಲ್ಲಿ ಜೀವಾತ್ಮ ಟ್ರಾನ್ಸ್ಫರ್ ಆಗ್ತಾನೆ. ಜೀವಾತ್ಮ ಇನ್ನೊಂದರ ದೇಹವನ್ನ ಪಡೆದು ಅಲ್ಲಿ ಮತ್ತೆ ಎಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ. ಇಷ್ಟು ಇಟ್ಕೊಂಡಿರೋಣ, ಮುಂದಕ್ಕೆ ಇನ್ನೂ ಸ್ವಲ್ಪ ಹೇಳಿ. ಮುಂದಿನ ಪ್ರಶ್ನೆ.
ನಮಸ್ತೆ ಗುರುಜಿ.
ನಮಸ್ಕಾರ.
ಇದು ಮೊದ್ಲು ಕನ್ಸುಗಳು ಬೀಳ್ತಾರೆ, ಮತ್ತೆ ಮತ್ತೆ ಕನ್ಸೇನು ಬಿಟ್ಟಲ್ಲ, ಆರಾಮಾಗಿ ನಿದ್ದೆ ಬರುತ್ತೆ ಅಂದ್ರೆ ಮನುಷ್ಯ ಶುದ್ಧಿಯಾಗಿದೆ ಅಂತನಾ?
ಕನಸುಗಳು ಯಾಕೆ ಬರುತ್ತೆ? ಇಲ್ಲ, ಹಾಗೇನಿಲ್ಲ. ಕನಸುಗಳು ಯಾಕೆ ಬೀಳತ್ತೆ ಅನ್ನೋದನ್ನ ನಾವು ಮೊನ್ನೆ ನೋಡಿದ್ವಿ. ಸಂಸ್ಕಾರಗಳು ಅಥವಾ ವಾಸನೆಗಳು ತೋರ್ಕೊಳ್ಳುವಂತ ರೀತಿ, ಯಾವ್ಯಾವ್ದು ಅನ್ಫುಲ್ಫಿಲ್ ಡಿಸೈರ್ಸ್ ಇರುತ್ತೋ ಅಥವಾ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ವೋ ಅಥವಾ ಒಂದಷ್ಟು ಜನ್ಮಾಂತರಗಳಿಂದ ಒಂದಷ್ಟು ಇರುವಂತಹ ವಾಸನೆಗಳು ವ್ಯಕ್ತ ಆಗೋದಕ್ಕೆ ಜಾಗ ತೋರ್ತಾ ಇಲ್ಲ. ಯಾಕಂದ್ರೆ this body is not supporting it, this mind is not allowing it. ನೀವು ಇದನ್ನ ಒಂದ ಸಪ್ರೆಸ್ ಮಾಡಿದ್ರೆ, ಕಂಪ್ರೆಸ್ ಮಾಡಿದ್ರೆ ಅಥವಾ ಡೈರೆಕ್ಟ್ ಮಾಡಿದ್ರೆ ಎಲ್ಲವೂ ಆಗಿದೆ. ಮಲಗಿದಾಗ ಆಗ ನೀವು ಕನಸನ್ನ ಹೆಂಗೆ ಇಚ್ಛೆ ಪಟ್ಟು ಮಾಡಕ್ಕಾಗಲ್ವೋ ಎಲ್ಲವೂ ಒಳಗಿರೋದೆಲ್ಲ ಹೊರಗೆ ಬರುತ್ತೆ. ಇದಕ್ಕೆ ಒಬ್ರು ಎಕ್ಸಾಂಪಲ್ ಕೊಡ್ತಾರೆ, not a very good example but still ಹೇಳ್ಬೇಕು ಅಂತಂದ್ರೆ, ಈ ಕ್ರಿಕೆಟ್ ಅಲ್ಲಿ ವರ್ಲ್ಡ್ ಕಪ್ ಎಲ್ಲ ಗೆದ್ದಾಗ ಎಲ್ಲರೂ ಕೂಡ ಈ ಶಾಂಪೇನ್ ಬಾಟಲ್ ನ ಹೇಳ್ತಾರಲ್ಲ, ಒಳಗೆ ಆ ಬಿಯರ್ ಏನೋ ಇಟ್ಕೊಂಡಿರ್ತಾರೆ, ಅದನ್ನ ತಗೊಂಡ್ ತಗೊಂಡ್ ಶೇಕ್ ಮಾಡಿ ಹಿಂಗ್ ಮಾಡಿದ ತಕ್ಷಣ ಅಂತ ಹೊರಗ್ ಬರುತ್ತಲ್ಲ, ಕಾಯ್ತಾ ಇರುತ್ತೆ, ಸಪ್ರೆಸ್ ಆಗಿರುತ್ತೆ ನಮ್ಮ ಮೈಂಡ್ ಅಲ್ಲಿ ಇದ್ದಂತ ಸಂಸ್ಕಾರಗಳು. ಯಾವಾಗ ನೀವು ಮಲಗ್ತಿರೋ ಕಾಯ್ತಾ ಇದ್ದದ್ದು ಹೊರಗ್ ಬರುತ್ತೆ, ಪ್ರೊಜೆಕ್ಟ್ ಆಗತ್ತೆ. ಆ ಪ್ರೊಜೆಕ್ಟ್ ಆಗತ್ತೆ. ಹಾಗಾದ್ರಿಂದ ತಪ್ಪ ಇಲ್ಲ. ನಮ್ಮ ಕರ್ಮಗಳೇ ನಾವು ಯಾವ್ದನ್ನ ಅನುಭವಿಸ್ಬೇಕಾಗಿತ್ತೋ ಅದನ್ನ ಅನುಭವಿಸಿದೀವಿ. ಹೊರಗಿದ್ದಾಗ ಈ ವೇಕಿಂಗ್ ವರ್ಲ್ಡ್ ಅಲ್ಲಿ ಎಷ್ಟು ಕಷ್ಟ ಅನುಭವಿಸ್ಬೇಕಾಯ್ತೋ ಅಷ್ಟೇ ಕಷ್ಟನ ನಾವು ಆ ಒಂದು ಡ್ರೀಮ್ ಅಲ್ಲಿ ಕೂಡ ಅನುಭವಿಸಿದೀವಿ. ಹಾಗಾಗಿ ಏನಾಗ್ತಾ ಇದೆ ಅಂದ್ರೆ ಕರ್ಮದ ಕ್ಷಯ, ಅಂದ್ರೆ ಕರ್ಮ ಫಲದ ಕ್ಷಯ ಆಗ್ತಾ ಇದೆ. ಕನಸಲ್ಲಿ ನಿಮ್ಗೆ ಏನಾದ್ರು ಕೆಟ್ಟ ಕನಸು ಬಿತ್ತು ಅಂದ್ರೆ ನೀವು ತುಂಬಾ ಕೊರಗಬೇಕಾಗಿಲ್ಲ, ಸದ್ಯ ಒಳ್ಳೇದಾಯ್ತು. ಕೆಟ್ಟ ಕನಸು ಅಂತಂದ್ರೆ ನನಗೆ ಯಾವ್ದು ದುಃಖ ಕೊಡ್ಬೇಕಾಗಿತ್ತು ಅದಲ್ಲೇ ಕಳ್ಕೊಂಡೆ, ಒಳ್ಳೇದಾಯ್ತು ಅನ್ಬೇಕು. ಹಾಗೆ ಒಳ್ಳೆ ಕನಸು ಬಿತ್ತು ಅಂತ ತುಂಬಾ ಖುಷಿ ಪಡ್ಬೇಕಾಗೂ ಇಲ್ಲ, ನನಗೆ ಎಷ್ಟೋ ಪುಣ್ಯಗಳು ಲಾಸ್ ಆಯ್ತು ಅಂತ ಅನ್ಬೇಕು. ಯಾಕಂದ್ರೆ ನನಗೆ ಸುಖ ಅನುಭವಿಸಿದೆ. ಸುಖ ಸಿಂಪಲ್ ಒಂದು ಈಕ್ವೇಶನ್ ಅಂದ್ರೆ ಧರ್ಮ ಗಿವ್ಸ್ ಪುಣ್ಯ ಗಿವ್ಸ್ ಸುಖ, ಅಧರ್ಮ ಲೀಡ್ಸ್ ಟು ಪಾಪ ಗಿವ್ಸ್ you ದುಃಖ. ಅದು ಎಲ್ಲೇ ಆಗ್ಲಿ ಇದೆ, ಧರ್ಮ ಪುಣ್ಯ ಸುಖ, ಅಧರ್ಮ ಪಾಪ ದುಃಖ, ಇದು ಕಾಮನ್ ಈಕ್ವೇಶನ್. ಸೊ ನೀವು ಸುಖವನ್ನ ಅನುಭವಿಸಿದ್ರಿ, ಅದು ಜಾಗೃತಲ್ಲಿರ್ಬೋದು, ಸ್ವಪ್ನದಲ್ಲಿರ್ಬೋದು, ಸುಷುಪ್ತಿಯಲ್ಲಿರ್ಬೋದು. ಸುಖವನ್ನ ಅನುಭವಿಸಿದ್ರಿ ಅಂದ್ರೆ ಅದ್ರ ಹಿಂದಕ್ಕೆ ಹೋಗಿ ಸುಖ ಇರ್ಬೇಕು ಏನಾಗಿರ್ಬೇಕು, ಪುಣ್ಯ ಆಗಿರ್ಬೇಕು. ಪುಣ್ಯ ಆಗಿರ್ಬೇಕು ಏನಾಗಿರ್ಬೇಕು, ಧರ್ಮಾಚರಣೆ ಆಗಿರ್ಲೇಬೇಕು. ಸೊ ಆ ಧರ್ಮಾಚರಣೆ ಮಾಡಿ ಪುಣ್ಯ ಗಳಿಸಿರೋದನ್ನ ಅದು ನೀವು ಕನಸಿನಲ್ಲಿ ಒಳ್ಳೆ ಡ್ರೀಮ್ ಬಂದ್ರೆ, ಒಳ್ಳೆ ಕನಸು ಬಂದ್ರೆ ಅಲ್ಲಿ ಸುಖ ಆಗಿದೆ ಅಂದ್ರೆ ಪುಣ್ಯದ ಕ್ಷಯ ಆಯ್ತು. ದುಃಖ ಬಂತು ಅಂದ್ರೆ ಪಾಪದ ಕ್ಷಯ ಆಯ್ತು. ಸೊ ಇಲ್ಲಿ ಕರ್ಮದ ಕ್ಷಯ ಆಗ್ತಾ ಇದೆ ಹೊರತು ಇನ್ನೇನು ಆಗ್ತಾ ಇಲ್ಲ. ಹಾಗೆ ಮೊನ್ನೆ ನಾನು ಅದನ್ನ ಹೇಳಿಲ್ಲ ಬೇಕು ಅಂತ, ಈಗ ಈ ಪ್ರಶ್ನೆಗೆ ಕೇಳಿದ್ರ ಅಂತ ಹೇಳ್ತಾ ಇದೀನಿ. ನಿದ್ದೆಯಿಂದ ಹೆಂಗ್ ಹೇಳ್ತಾರೆ ಜನ? ಯಾಕಂದ್ರೆ ಉದಾಹರಣೆಗೆ ನಿಮ್ಗೆ ನೋಡಿ, ತನಿ ನಿದ್ರೆ, ಗಾಢ ನಿದ್ರೆ ಅಂದ್ರೆ ಕನಸೇ ಇಲ್ಲದ ತನಿದ್ದೆಯಲ್ಲಿ ಮಲಗಿರ್ತೀರಿ. ಅಲ್ಲಿ ಏನಾಗಿದೆ, ದೇಹದ ಬಗ್ಗೆ ಪರಿವಿಲ್ಲ, ಇಂದ್ರಿಯಗಳು ವರ್ಕ್ ಮಾಡ್ತಾ ಇಲ್ಲ, ಮನಸ್ಸು ಕೂಡ ರಿಸಾಲ್ವ್ ಆಗಿದೆ.
ಆನಂದದಲ್ಲಿದ್ರೆ ಏನು ಗೊತ್ತಿಲ್ಲ. ಏಳೋದಕ್ಕೆ ಕಾರಣ ಏನು? ಒಬ್ರಿಗೆ 1 ಗಂಟೆಗೆ ಎಚ್ಚರ ಆಗತ್ತೆ, ಇನ್ನೊಬ್ರು 3 ಗಂಟೆ, ಇನ್ನೊಬ್ರು 12 ಗಂಟೆ. ಯಾಕೆ ಎಚ್ಚರ ಆಗ್ಲಿಲ್ಲ? ಅಲ್ಲೂ ಕೂಡ ಇಷ್ಟು ಸುಖ. ಯಾಕಂದ್ರೆ ನಾವಾಗ್ಲೇ ನೋಡಿದ್ವಿ, ಆನಂದ ಅನುಭವಿಸುವಂತಹ ಸ್ಥಿತಿ ಕಾರಣ ಶರೀರ ಅಥವಾ ಸುಷುಪ್ತಿ ಅವಸ್ಥೆ. ಎಷ್ಟು ಸುಖ ಸಿಕ್ಕಬೇಕಿತ್ತು. ಕರ್ಮ ಫಲ ಹೇಗೆ ಬೀಜ ವೃಕ್ಷವಾಗೋದಕ್ಕೆ ಸ್ಪ್ರೌಟ್ ಆಗತ್ತೋ ಹಾಗೆ ಇಲ್ಲಿ ಕರ್ಮಫಲ ಮಲ್ಕೊಳ್ಳುವಾಗ ಏನೇನು ಯೋಚನೆಗಳಿತ್ತು, ಏನೇನು ಸಂಸ್ಕಾರಗಳಿತ್ತು, ಏನೇನು ಕರ್ಮಗಳಿತ್ತು ಅದೆಲ್ಲ ರಿಸಾಲ್ವ್ ಆಗಿತ್ತು. ಯಾವಾಗ ಸಮಯ ಬಂತೋ ಸ್ಪ್ರೌಟ್ ಆಗಕ್ ಶುರುವಾಯ್ತು, ಎಚ್ಚರ ಆಯ್ತು. ಹಾಗಾಗಿ ನಿಮಗೆ ಯಾವುದೇ ಅವಸ್ಥೆಯಲ್ಲಿ ಕೂಡ ಸುಖವೇ ಆಗ್ಲಿ ದುಃಖವೇ ಆಗ್ಲಿ ಬರ್ತಾ ಇರೋದು ನಿಮ್ಮ ನಿಮ್ಮ ಪುಣ್ಯ ಪಾಪ ಕರ್ಮಗಳಿಂದ, ನಿಮ್ಮ ನಿಮ್ಮ ಧರ್ಮಾಧರ್ಮಗಳ ಆಚರಣೆಯಿಂದ. ಹಾಗಾಗಿ ಇದಕ್ಕೆ ತುಂಬಾ ಮನಸ್ಸು ಕೊಡದೆ ಕನಸಿನಲ್ಲಿ ಒಳ್ಳೇದ್ ಬಂತ ಆಯ್ತು, ಬಂತು, ನಂದೇ ಸುಖ, ನಾನೇ ಅನುಭವಿಸಿದೆ, ನಾನೇ ಕಷ್ಟಪಟ್ಟಿದ್ದೆ, ನನಗೆ ಕರ್ಮ ಫಲ ಬಂತು. ದುಃಖ ಬಂತ ಒಳ್ಳೇದಾಯ್ತು, ಸದ್ಯ ಅಲ್ಲೇ ಹೋಯ್ತಲ್ಲ, ತೊಲಗ್ಲಿ ಬಿಡು, ನನಗಿನ್ನು ಇಲ್ಲಂತೂ ಅನುಭವಿಸೋದಿಲ್ವಲ್ಲ, ಅಲ್ಲಿ ಅನುಭವಿಸ್ದೆ. ಯಾಕಂದ್ರೆ ಯಾವ್ದೋ ಒಬ್ಬ ಅಲ್ಲಿ ನಿಮ್ಗೆ ಯಾರೋ ಒಬ್ಬ ಸಾಯಿಸಕ್ ಬರ್ತಾನೆ, ನಿಮ್ಗೆ ದ್ರೋಹ ಮಾಡಿದ್ರಿ ಅಂತಂದ್ರೆ, ಇಲ್ಲಿ ದ್ರೋಹ ಮಾಡಿದ್ರೆ ಅಲ್ಲೇ ಆಯ್ತಲ್ಲ, ಸದ್ಯ ಕಳ್ಕೊಂಡೆ ಇಷ್ಟು ಕರ್ಮ ಅಂತ. ಕೆಟ್ಟ ಕನಸುಗಳಿಗೆ ಯಾರು ತುಂಬಾ ದುಃಖ ಪಡುವಂತ ನೆಸೆಸಿಟಿ ಇಲ್ಲ. ಆವಾಗ ದುಃಖ ಪಟ್ಟಿರ್ತೀರ, ಎದ್ದ ಮೇಲೂ ದುಃಖ ಪಡುವಂತ ನೆಸೆಸಿಟಿ ಇಲ್ಲ. Just move on, it's all karma, karma and karma, nothing else. ಆದ್ರೆ ಹೆಚ್ಚು ಒಳ್ಳೆ ಕರ್ಮಗಳನ್ನ, ಹೆಚ್ಚು ಒಳ್ಳೇದನ್ನ ಹಾಕ್ತಾ ಇದ್ರೆ, ನಾನು ಮತ್ತೆ ಒಂದ್ ಪ್ರಶ್ನೆಗೆ ಉತ್ತರ ಹೇಳಿದ ಹಾಗೆ, ಒಳ್ಳೇದನ್ನ ಹೆಚ್ಚು ಜಪ ಅಥವಾ ಹೆಚ್ಚು ಸ್ತೋತ್ರ, ಹೆಚ್ಚು ಭಗವತ್ ಇದಾದ ಆ ತರ ಕನಸುಗಳು ಬರುತ್ತೆ. ಯಾಕೆಂದ್ರೆ ನೀವು ಅದನ್ನೇ ತುಂಬಿದೀರಾ ಮನಸ್ಸಲ್ಲಿ, ನೀನು ಬೇರೆ ಹೆಚ್ಚು ಬರೋದಕ್ಕೆ ಸಾಧ್ಯ ಇಲ್ಲ. ಹೆಚ್ಚು ಅದೇ ತುಂಬಿದಾಗ ಹೆಚ್ಚು ಅದೇ ಬರೋ ಸಾಧ್ಯತೆಗಳಿರುತ್ತೆ, ಬಂದೇ ಬರುತ್ತೆ ಅಲ್ಲ, ಬರೋ ಸಾಧ್ಯತೆಗಳು. ಹಾಗಾಗಿ ಹೆಚ್ಚು ಧರ್ಮಾಚರಣೆ ಮಾಡಿ, ಹೆಚ್ಚು ಪುಣ್ಯವನ್ನ ಮಾಡಿ, ಕನಸಿನಲ್ಲೂ ಖುಷಿ ಅನುಭವಿಸ್ತೀರಾ, ಒಳ್ಳೆ ನಿದ್ದೆಯೂ ಬರುತ್ತೆ. ಸೊ ಅಲ್ಲೂ ಇರುತ್ತೆ. ಹಾಗಂತ ಅಲ್ಲೇ ಇರಬೇಡಿ. ಆ ಮೂರು ಅವಸ್ಥೆಗಳಿಗೂ ಕೂಡ ಸಾಕ್ಷಿಯಾಗಿರುವಂತಹ ಚೈತನ್ಯವನ್ನ ನಾವು ಅಂತ ಗುರುತಿಸಿಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಧನ್ಯವಾದ.
ನಮಸ್ಕಾರ ಪ್ರಮೋದ್ ಸರ್.
ನಮಸ್ಕಾರ.
ಯೂಟ್ಯೂಬ್ ಇಂದ ಇಬ್ಬರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಎರಡು ಕನೆಕ್ಟೆಡ್, ಇಂಟರ್ ರಿಲೇಟೆಡ್ ಇದೆ. ನರಸಿಂಹಮೂರ್ತಿಯವರು ಮತ್ತು ಪ್ರಭಾಕರ್ ಅವರು. ಸೊ ನನ್ನನ್ನು ವರ್ಣಿಸಲು ನಿರಾಕರಣ ವಿಧಾನದಿಂದ ವಿವರಿಸುತ್ತಿರುವುದು ಮನಸ್ಸಿನ ಮಾಯೆಗೆ ಅತೀತ ಮತ್ತು ನಿಲುಕದ್ದು ಎಂದು ಸ್ಪಷ್ಟಪಡಿಸುವ ವಿಧಾನವೇ ಅಂತ ಒಬ್ರು. ಇನ್ನು ಪ್ರಭಾಕರ್ ಅವರು what practice is needed to get the truth realized ಅಂತ ಕೇಳ್ತಾ ಇದ್ದಾರೆ. ಇಬ್ಬರು ವಿಧಾನದ ಬಗ್ಗೆ.
What practice needed?
Is needed to get the truth realized,
Okay, yeah.
truth realization.
ಮೊದಲು ನಾನಲ್ಲದನ್ನು ನಿರಾಕರಣೆ ಮಾಡಿದ್ಯಾಕೆ ಅಂತ, ಇನ್ನೊಂದು ಎರಡನೇದು ನಾನು ಅನ್ನೋದನ್ನ ಹಿಂಗೆ ಸಾಕ್ಷಾತ್ಕರಿಸ್ಕೊಳ್ಳೋದು, ಗೊತ್ತು ಮಾಡ್ಕೊಳ್ಳೋದು, ಈ ತರ. ಸೊ ನಾನು ಅಲ್ಲದನ್ನ ಯಾಕೆ ನಿರಾಕರಣೆ ಮಾಡ್ತಾ ಇದ್ದೆ ಅಂತಂದ್ರೆ, ನಾನು ಆಕ್ಚುಲಿ ನಾಳೆದಕ್ಕೆ ಫಸ್ಟ್ ಪ್ರಿಟೆಕ್ಸ್ಟ್ ಬರ್ಕೊಂಡ್ರೆ ಅದು ಏನು ಅಂತಂದ್ರೆ, ನಿಮ್ಮನ್ನ ಯಾರೋ ಒಬ್ರು, ನಾವಾಗ್ಲೇ ಓದ್ಬಿಟ್ಟಿದೀವಿ, ನೀವ್ ಈಗ ಶಾಸ್ತ್ರವನ್ನ ಕೇಳ್ತೀರಾ ಅಥವಾ ಶಂಕರಾಚಾರ್ಯನ ಕೇಳ್ತೀರಾ, ನಾನು ಯಾರು, ಆತ್ಮಾಕಃ ಅಂತ ಕೇಳಿದಾಗ ಸಚ್ಚಿದಾನಂದ ಸ್ವರೂಪ ಅಂದ್ರೆ ನಾನು ಸಚ್ಚಿದಾನಂದನ, ಕಾಂಟ್ ಬಿ, ನಾನ್ ಹೆಂಗಾಗತ್ತೆ? You can't accept. Why? Already you have a preconceived notion about yourself. ನಿಮ್ಮ ಬಗ್ಗೆ ನಿಮ್ಮದೇ ಆದಂತಹ ಒಂದು ಅನಿಸಿಕೆ, ಅಭಿಪ್ರಾಯಗಳನ್ನ ನೀವು ಆಗ್ಲೇ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದೀರ. ನಾನು ಅಂದ್ರೆ ಯಾರು? ನಾನು ಅಂದ್ರೆ ಒಬ್ಬ ಗಂಡು. ನಾನು ಅಂದ್ರೆ ಯಾರು? ನಾನು ಇಂಥವ್ರ ಮಗ. ನಾನು ಅಂದ್ರೆ ಯಾರು? ನಾನು ಇಷ್ಟು ಓದಿರೋನು. ನಾನು ಅಂದ್ರೆ ಯಾರು? ನಾನು ಇಂಥ ಕೆಲಸ ಮಾಡ್ತಾ ಇರೋನು. ನಾನು ಅಂದ್ರೆ ಯಾರು? ನಾನು ಇಂಥ ದೇಶದ ಪ್ರಜೆ. ಈ ರೀತಿ ಒಂದಷ್ಟು ಕಲ್ಪನೆಗಳನ್ನ ನೀವು ಆಗ್ಲೇ ತುಂಬಿಕೊಂಡಿದ್ದೀರಾ. ಆಗ್ಲೇ ಇದೆಲ್ಲವೂ ಕೂಡ ಸೂಪರ್ ಇಂಪೋಸ್ ಆಗಿದೆ ನೀವ್ ಯಾರು ಅನ್ನೋದಕ್ಕೆ. ಮೊದಲು ಏನ್ ಮಾಡಬೇಕು? If you want to put something good to a vessel, you have to clean the vessel first. If I have to tell you who you are, first I have to correct you what you are not. ನೀವ್ ಯಾರು ಅಂತ ಹೇಳ್ಬೇಕು ಅಂತ ಅನ್ನೋದಕ್ ಮುಂಚೆ ನೀವ್ ಯಾರು ಅಂತ ಅಂದ್ಕೊಂಡಿದ್ದೀರೋ ಅದನ್ನ ನೀವ್ ಯಾರು ಅಂತ ಅನ್ಕೊಂಡಿದ್ದೀರ ಅಂತ ಇದು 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 ಅದು ದೇಹ, ಪ್ರಾಣ, ಮನಸ್ಸು, ಬುದ್ಧಿ, ಆನಂದ, ಈ ತರದ್ದು ಅಂತ ಅನ್ಕೊಂಡಿದ್ದೀರಾ, ಹೌದಲ್ವಾ? ಆದ್ರೆ ನೀವು ಇದೆಲ್ಲ ನೀವಲ್ಲ. ಯಾಕೆಂದ್ರೆ ಮದೀಯತ್ವೇನ ವಿಷಯ ಜ್ಞಾನತ್ವೇನ, ನನ್ನದು ಆಗಿರೋದ್ರಿಂದ ಇದು ನಾನಲ್ಲ, ಮತ್ತು ನನಗೆ ಇದು ತಿಳಿವಳಿಕೆಯ ವಿಷಯವಾಗಿರೋದ್ರಿಂದ ವಸ್ತುವಾಗಿರೋದ್ರಿಂದ ನಾನಲ್ಲ ಅಂತಂದಾಗ, ಓ ಓಕೆ, ನಾನು ಇಷ್ಟು ದಿನ ಅಂತ ಇದು ಅಂತ ಅನ್ಕೊಂಡಿದ್ದೆ, ಇದು ನಾನಲ್ಲ. This is called, ನಾನಾತೆ ಆತ್ಮಾಕ ಹಾಗೆ ಹೇಳುವಾಗ ಮೂರು ರೀತಿಯ ಡೆಫಿನೇಷನ್ ಗಳಲ್ಲಿ ಹೇಳಿದ್ದೆ. ಅತತ್ ವ್ಯಾವೃತ್ತಿ ಲಕ್ಷಣ, ನೇತಿ ನೇತಿ, ನೀನಲ್ಲ ಇದು, ನೀನಲ್ಲ ಇದು, ನೀನಲ್ಲ ಇದು. ಯಾಕೆ ನಿಮ್ಗೆ ಇದನ್ನೇ ಬೇಕಾರೆ ಹೇಳ್ಬೇಕಾರೆ ಆ ಆನೆಯನ್ನ ತೋರಿಸಿದಾಗ ಈಗ ಯಾವ್ದೊಂದು ವಸ್ತು ಬೇಡ, ಸಿಂಪಲ್ ಆಗಿ ಇದು ಏನು ಅಂತ ಕೇಳಿದ್ರೆ ಇದು ಪುಸ್ತಕ ಅಲ್ಲ, ಇದು ಕ್ಲಾಕ್ ಅಲ್ಲ, ಇದು ಟೇಬಲ್ ಅಲ್ಲ, ಇದು ಮರ ಅಲ್ಲ ಹೇಳ್ಬೇಕಾಗಿಲ್ಲ. ಯಾಕೆ ಹೇಳಿ? ಯಾಕೆ ಹೇಳಿ? You just don't know about this, so you should be told this is pen. ನಿಮಗೆ ಇದ್ರ ಬಗ್ಗೆ ಬೇರೆ ತಪ್ಪು ಕಲ್ಪನೆಗಳಿಲ್ಲ. ಆದ್ರೆ ನಾನು ಅಂತಂದಾಗ ಎಷ್ಟೊಂದು ತಪ್ಪು ಕಲ್ಪನೆಗಳು ಹಾಗೇ ಇದೆ ನನಗೆ. ಈಗ ನಾನು ಯಾರು ಅಂದಾಗ ನಾನು ಕತ್ತೆ ಅಲ್ಲ, ನಾನು ನಾಯಿ ಅಲ್ಲ, ನಾನು ಸಿಂಹ ಅಲ್ಲ ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ನಾನು ಅನ್ಕೊಂಡೇ ಇಲ್ಲ, ನಾನು ಕತ್ತೆ, ನಾನು ನಾಯಿ, ನಾನು ಸಿಂಹ ಅಂತ ಅನ್ಕೊಂಡಿಲ್ಲ. ಅದನ್ನ ನಾನು ಯಾರು ಅಂತ ಅಂದ್ಕೊಂಡಿದೀನೋ ಆ ಅಂದ್ಕೊಂಡಿರೋದು ಸರಿಯಾ ತಪ್ಪಾ ಅಂತ ವಿಚಾರ ಮಾಡಿಸ್ತಾ ಇರೋದು ಇಲ್ಲಿ. ಸೊ ಹಾಗಾಗಿ ಅತತ್ವ್ಯಾವೃತ್ತಿ ಲಕ್ಷಣ, ಡೆಫಿನೇಷನ್ ಬೈ ನೆಗೇಷನ್, ನೇತಿ ನೇತಿ, this is not you, this is not you. ಇದೆಲ್ಲ ಈಗ ನೀವೇ ನೋಡಿ, ನಿಮ್ಮ ಪರ್ಸನಾಲಿಟಿಲಿ ಇದ್ದಿದ್ದು ಎಲ್ಲವನ್ನೂ ನೆಗೇಟ್ ಮಾಡಾಯ್ತು. You are not the body, you are not the mind, you are not the senses, you are not the intellect, you are not what is you are experiencing momentary happiness. ಈಗ ಹೌದು, ಇಷ್ಟೇನೆ ನಾನು ಅನ್ಕೊಂಡಿದ್ದು, ಈಗ ಯಾರು ಹೇಳಿ ಅಂತಂದಾಗ something new can be told. ಹಾಗಾಗಿ ಈ ರೀತಿಯ ಒಂದು ಮೆಕ್ಯಾನಿಸಮ್ ನ ಉಪಯೋಗಿಸೋದು. That is why it is called ತತ್ವ ವಿವೇಕ ಪ್ರಕ್ರಿಯೆ ಅಂತ ಹೇಳೋದು. ಇನ್ನು ಇದನ್ನ ಎರಡನೇದು ಹೆಂಗೆ ಪ್ರಾಕ್ಟೀಸ್ ಮಾಡೋದು? ಪಂಚಕೋಶಗಳನ್ನ ಅಭಿವೃದ್ಧಿ ಮಾಡಕ್ಕೆ, ಪರ್ಸನಾಲಿಟಿಯನ್ನ ಡೆವಲಪ್ ಮಾಡಕ್ಕೆ ಪ್ರಾಕ್ಟೀಸ್ ಗಳನ್ನ ಮಾಡಬಹುದು. ಆದ್ರೆ ಪರ್ಸನಾಲಿಟಿ ಹಿಂದೆ ಇರುವಂತಹ ಒಂದು ಸತ್ಯವನ್ನ ತಿಳ್ಕೊಳಕ್ಕೆ ಪ್ರಾಕ್ಟೀಸ್ ಅಲ್ಲ. Okay, I ask you what you should practice to know physics.
ನೀವು ಫಿಸಿಕ್ಸ್ ನ ತಿಳಿಬೇಕು ಅಂದ್ರೆ ಏನ್ ಪ್ರಾಕ್ಟೀಸ್ ಮಾಡ್ಬೇಕು? ನೀವ್ ಏನ್ ಹೇಳ್ತೀರಾ? ಏನಿಲ್ಲಪ್ಪ, ಒಳ್ಳೆ ಲೆಕ್ಚರರ್ನ ಅಥವಾ ಟೀಚರ್ನ ಅಥವಾ ಪ್ರೊಫೆಸರ್ನ ತಿಳ್ಕೊ, ಯಾರು ಅಂತ ಹೋಗೋ ಹತ್ರ ಕೂತ್ಕೋ, ನಿನಗೆ ಯಾವ ಕಾನ್ಸೆಪ್ಟ್ ಬೇಕೋ ಅಥವಾ ಫಿಸಿಕ್ಸ್ ನ ಕೇಳಬೇಕೋ ಅವ್ರನ್ನ ಹೇಳು. ಅವ್ರ ಫಿಸಿಕ್ಸ್ ನ ಹೇಳ್ಕೊಡ್ತಾರೆ. ಅಂಡ್ ಅವ್ರು ಹೇಳ್ಕೊಡ್ತಿರುವಾಗ ನಂಬು ಅಂತ ಹೇಳಲ್ಲ. ನೊಬೆಲ್ ಲಾರೆಟ್ ಬಂದ್ಬಿಟ್ಟು ನಿಮ್ ಮುಂದೆ I am telling you this ಅಂದ್ರೆ ನೀವು you are a Nobel laureate, no, so whatever you say must be true, I believe it ಅಂದ್ರೆ ತಲೆ ಚಚ್ಕೋತಾರ ಅವ್ರು. Science, I am telling you science which is reality. Don't believe, don't believe, just see it as a fact. ಇದನ್ನ ಸತ್ಯವಾಗಿ ನೋಡಿ ಅಷ್ಟೇ, ತಿಳ್ಕೊಳ್ಳಿ. ಅರ್ಥ ಆಗಿಲ್ವಾ ಕೇಳಿ, ಪ್ರಶ್ನೆ ಮಾಡಿ, ಇನ್ನೂ ಅರ್ಥ ಮಾಡಿಸ್ತೀನಿ, ಇನ್ನೂ ಬೇಸಿಕ್ ಲೆವೆಲ್ ಅಲ್ಲಿ ಹೇಳ್ತೀನಿ, ಇನ್ನೂ ಸಿಂಪ್ಲಿಫೈಡ್ ಆಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ ಅಷ್ಟೇ. There is nothing more. Just like you know physics, the outer knowledge, in the similar way the knowledge about self you need to hear from the guru. Who am I? ಈಗ ಇದನ್ನೆಲ್ಲ ನಾನಲ್ಲ, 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 ಹೌದು, ಯಾಕಲ್ಲ ಹಿಂಗೆ ಏನೋ ಸ್ವಲ್ಪ ಇಂಟೆಲೆಕ್ಟ್ ಅನಿಸ್ತಾ ಇದೆ, ಹೌದು ನನ್ನದು ಯಾವುದು ನಾನಲ್ಲ, ಕರೆಕ್ಟು, ನಾನ್ ಪೆನ್ ನಾನಲ್ಲ, ನನ್ನ ನಾಯಿ ನಾನಲ್ಲ, ಹಾಗಾದ್ರೆ ನನ್ನ ದೇಹನೂ ನಾನಲ್ವಾ? ಯೋಚನೆ ಮಾಡಿ. ಲಾಜಿಕ್ ತಪ್ಪಿದ್ಯಾ? You cannot disprove it. But ಯಾಕಿಷ್ಟು ನಮ್ಗೆ ತುಂಬಾ ಅಂಟ್ಕೊಂಡಿದೀವಿ? There are three reasons basically. ಒಂದು, ಇದು ನಾನು ಅಂತ ಹುಟ್ಟದಾಗ್ಲಿಂದ ಹೇಳಿದೀವಿ, ಅಷ್ಟೇ ಅಲ್ಲ ಜನ್ಮ ಜನ್ಮಾಂತರದಿಂದ ಇದೇ ನಾನು ಅಂತ ಅನ್ನುವಂತಹ ಒಂದು ನಂಬಿಕೆ ಗಾಢವಾಗಿ ಬಂದ್ಬಿಟ್ಟಿದೆ, ಅನಾದಿ ಅವಿದ್ಯ ಬಂದ್ಬಿಟ್ಟಿದೆ. ಎರಡನೇದು, it is very close to me. If I have to give you an example, I don't wear glass, that's the reason. ಈಗ ನಾನು ಗ್ಲಾಸ್ ಹಾಕೊಂಡಿರ್ತೀನಿ ಅಂತ ಅನ್ಕೋಣ. ಈ ಗ್ಲಾಸ್ ಹಾಕೊಂಡಿದ್ದಾಗ what all can you see ಅಂದಾಗ ನಾನು ನೋಡ್ತೀನಿ, I can see the wall, I can see my own face, I can see you all, I can see the light, I can see the fan. But no one says I can see the spectacles. ನನಗೆ ಕನ್ನಡಕ ಕಾಣುತ್ತೆ ಅಂತ ಹೇಳಲಿಲ್ಲ, ಯಾಕೆಂದ್ರೆ ಕನ್ನಡಕ ಅಷ್ಟು ಹತ್ರ ಇದೆ, ಅದು ನನ್ನ ಭಾಗವೇ ಆದಂತಿದೆ. ಆದ್ರೆ ಯಾವಾಗ ಸ್ವಲ್ಪ ವಿವೇಕದಿಂದ ಆ ಕನ್ನಡಕಕ್ಕೂ ಹಿಂದೆ ನಾನಿದ್ದೀನಿ ಅನ್ನೋದು ಗೊತ್ತಾಗತ್ತೋ, ಕನ್ನಡಕ ಆಲ್ಸೋ ಬಿಕಮ್ಸ್ ಅನ್ ಆಬ್ಜೆಕ್ಟ್. ಕಣ್ಣು, when it becomes an object, yes, even with my closed eyes, I can feel my closing and opening of eyes. So I am behind this. ಈ ರೀತಿಯಲ್ಲಿ ವಿವೇಕವನ್ನ ಮಾಡ್ತಾ ಹೋದಾಗ ಇಲ್ಲಿ ಪ್ರಾಕ್ಟೀಸ್ ಮಾಡೋದಲ್ಲ, it is knowing, analysing and understanding. The process that we have to follow is same. Just like you know any subject, here you are knowing the subject itself. ನಿಮ್ಮನ್ನ ನೀವೇ ಅರ್ಥೈಸ್ಕೊಳ್ತಾ ಇರೋದ್ರಿಂದ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ವಿಚಾರ ಮಾಡಬೇಕು. ವಿಚಾರ ಮಾಡೋದು ಅಂದ್ರೇನೆ ಯಾವ್ದು ಕೇಳಿರ್ತೀವೋ ವಿಚಾರ, ಇದು ಸತ್ಯನಾ? ಹೌದು. ನನ್ನದು ಯಾವ್ದು? ನನ್ನದ, ನಾನಲ್ಲ. ಬಾಡಿಗೆ ಯಾಕೆ ನಂದಲ್ಲ ಅನಿಸ್ತಾ ಇದೆ? ಹೌದು, ಕೈ ನೋವ್ತಾ ಇದೆ, ಕರೆಕ್ಟು, ಕೈ ನೋವ್ತಾ ಇದೆ, ನಾನ್ ನೋವ್ತಾ ಇದೆ, ನನಗ್ ನೋವ್ತಾ ಇದೆ, ನನ್ನ ಕೈಗೆ ನೋವ್ತಾ ಇದೆ. ಆ ಒಂದು ನಿಜವಾಗ್ಲೂ ಇದೊಂದರ ನೀವು ಈವನ್ ನಾನು ಇದನ್ನ ಹೇಳೋದ್ ಕಷ್ಟ, ಜ್ಞಾನ ಯೋಗಕ್ಕೆ ಇದು ಆಕ್ಚುಲಿ ತುಂಬಾ against, but still if you are able to convincingly say yes, Pain is in my hand, not me. This gives a great relief, great relief in life. ಎಂಥ ದೊಡ್ಡ ದೊಡ್ಡ ಕಷ್ಟಗಳು ಬಂದಾಗ ಒಂದು ಕ್ಷಣ ಈ ಒಂದು ಸ್ಟೇಟ್ಮೆಂಟ್ ನ ಇಟ್ಕೊಳ್ಳಿ, ನನ್ನದು ಯಾವುದು ನಾನಲ್ಲ. ನನ್ನ ಮೊಬೈಲ್ ಬಿದ್ದು ಒಡೆದೋಯ್ತು ಅಂದ್ರೆ ನಾನ್ ಬಿದ್ದು ಒಡೆದು ಹೋಗ್ಲಿಲ್ಲ, ನನ್ನ ಮನೆ ಕುಸಿದು ಬಿತ್ತು ಅಂದ್ರೆ ನಾನ್ ಕುಸಿದು ಬೀಳ್ಲಿಲ್ಲ, ನನ್ನ ದೇಹ ವೀಕ್ ಆಗ್ತಾ ಇದೆ ಅಂದ್ರೆ ನಾನ್ ವೀಕ್ ಆಗ್ತಾ ಇಲ್ಲ, ನನ್ನ ಮನಸ್ಸು ಕುಗ್ತಾ ಇದೆ ಅಂದ್ರೆ ನಾನ್ ಕುಗ್ತಾ ಇಲ್ಲ. ಈ ಒಂದು ಸಪರೇಷನ್ ಮಾಡಿದ್ರೆ ಒಂದು ರೀತಿಯ ಮೈಂಡ್ ರಿಲೀಫ್ ಆಗತ್ತೆ. You become very light at that very moment. Even ಹತ್ರದ ಮನೆಯವ್ರು ತೀರ್ ಹೋದಾಗ ಕೂಡ ನನ್ನ ಮನೆಯವರು ತೀರ್ ಹೋಗಿದ್ರೆ ಹೊರತು ನಾನಲ್ಲ. ಹಾಗೆ ನನ್ನ ದೇಹ ಕೂಡ ತೀರ್ ಹೋಗ್ತಾ ಇದೆ ಅನ್ನುವಂತಹ ಆ ಕನ್ವಿಕ್ಷನ್ ಬಂದಾಗ ನನ್ನ ದೇಹ ಹೋಗ್ತಾ ಇದೆ ಅಂದ್ರೂ ಕೂಡ ಅಷ್ಟು ಸಫರ್ ಆಗಲ್ಲ. Yes, pain will be there, but where is the pain? In my body, not in me. It's very easier said than done, but it comes out of conviction, not by practice. Practice ಇಂದ ಮಾಡ್ಬೋದು ಸೆಲ್ಫ್ ಅಸರ್ಷನ್ ಅಲ್ಲಿ, ನಾನ್ ದೇಹ ಅಲ್ಲ, ನಾನ್ ದೇಹ ಅಲ್ಲ, ನಾನ್ ದೇಹ ಅಲ್ಲ, ದೇಹಕ್ಕೆ ಏನಾದ್ರು ಅಂತ. ಬಟ್ ಅದಲ್ಲ, ಕನ್ವಿಕ್ಷನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ. So practice is to how to know ಅನ್ನೋದೇ practice. How you know? Listen, enquire, understand, clarify and make it your own reality. Thank you. ಇನ್ನೊಂದು ಪ್ರಶ್ನೆಯನ್ನ ತಗೋಣ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನೀವು ಮಧ್ಯದಲ್ಲಿ ತೈಜಸ ಅಂತ ಒಂದು ಶಬ್ದ ಹೇಳಿದ್ರಿ, ಅದು ಸಂಸ್ಕೃತ ಶಬ್ದನ? ಅದು ಯಾರಿಗೆ ಅಂದ್ರೆ ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಾನು ಮೊನ್ನೆ ಶನಿವಾರ ಕ್ಲಾಸ್ ನಲ್ಲಿ ಉಪಯೋಗಿಸಿದಂತ ಪದ ತೈಜಸ ಅಂತ. ಅಂದ್ರೆ ಕನಸಿನಲ್ಲಿ ಎಲ್ಲ ವ್ಯಕ್ತಿಗಳಿಗೂ ನಾಮಧೇಯ, ನಾಮಕರಣ ಮಾಡಿರುವಂತದ್ದು ಶಾಸ್ತ್ರ ತೈಜಸ ಅಂತ. ಯಾಕೆ? ಒಂದು ಫಸ್ಟ್ ನಿಮ್ಗೆ ಎಲ್ಲರಿಗೂ ಒಂದು ಬ್ಯಾಕ್ ಗ್ರೌಂಡ್ ಅಂದ್ರೆ, ಜಗತ್ತಿನಲ್ಲಿ ಅಂದ್ರೆ ವೇಕಿಂಗ್ ಜಾಗೃತ್ನಲ್ಲಿ ಎಲ್ಲರೂ ಕೂಡ ವಿಶ್ವವನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಎಲ್ಲರೂ ಕಾಮನ್ ವಿಶ್ವವನ್ನ ಜಗತ್ತನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಅದಕ್ಕೆ ಎಲ್ಲರಿಗೂ ಹೆಸರು ಏನ್ ಕೊಡ್ತೀವಿ ಅಂದ್ರೆ ವಿಶ್ವ ಅಂತ ಕೊಡ್ತೀವಿ. ಸುಷುಪ್ತಿಯಲ್ಲಿ ಎಲ್ಲರಿಗೂ ಕಾಮನ್ ಎಕ್ಸ್ಪೀರಿಯನ್ಸ್ ಅಗೈನ್ ಏನು? No world, no senses, no object subject difference, ಯಾವುದೇ ತರದ ವ್ಯತ್ಯಾಸ ಇಲ್ಲ. ಅಲ್ಲಿ ಅಜ್ಞಾನ ಇರುತ್ತೆ, ಅದರಿಂದ ಪ್ರಾಜ್ಞ, ಪ್ರಕರ್ಷೇಣ ಅಜ್ಞ. ಹಾಗೆ ಎಲ್ಲರೂ ಸ್ವಪ್ನವನ್ನ ಅನುಭವಿಸುವಾಗ ಎಲ್ಲರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗತ್ತೆ, ಸಬ್ಜೆಕ್ಟಿವ್ ಎಕ್ಸ್ಪೀರಿಯನ್ಸ್. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಎಕ್ಸ್ಪೀರಿಯನ್ಸ್ ಆಗತ್ತೆ. ಹೇಗೆ? ಆ ಇಡೀ ಜಗತ್ ಎಲ್ಲಿ ಕಾಣತ್ತೆ? ನನ್ನ ಮನಸ್ಸಿನೊಳಗೆ ಕಾಣತ್ತೆ. ನನ್ನ ಕಣ್ಣು ಮುಚ್ಚಿದೆ, ಸೂರ್ಯನ ಬೆಳಕಿಲ್ಲ, ಚಂದ್ರನ ಬೆಳಕಿಲ್ಲ, ಟ್ಯೂಬ್ಲೈಟ್ ಇಲ್ಲ, ಬಲ್ಬ್ ಇಲ್ಲ, ವಿದ್ಯುತ್ ಇಲ್ಲ, ಯಾವುದೂ ಇಲ್ಲ, ಕಣ್ಣು ಮುಚ್ಚಿದೆ. ಆದರೂ ಕೂಡ ಇಡೀ ಜಗತ್ತು ನನಗೆ ಕಾಣಿಸ್ತಾ ಇದೆ. ಯಾವ ಜಗತ್ತು? ಹೊರಗಿನ ಜಗತ್ತಲ್ಲ, ಮನಸ್ಸಿನ ಜಗತ್ತು. ಈ ಮನಸ್ಸಿನ ಜಗತ್ತು ಕಾಣಿಸ್ತಾ ಇದೆ ಅಂದ್ರೆ ಅಲ್ಲಿ ಯಾವ ಲೈಟ್ ಇಂದ ಕಾಣಿಸ್ತಾ ಇದೆ, ಆ ತೇಜೋಮಯವಾದಂತಹ ತತ್ವಕ್ಕೆ ತೈಜಸ ಅಂತ ಹೆಸರು. ಸೊ ತೇಜಸ್ಸಿನಿಂದ, ಆ ಇಲ್ಯೂಮಿನಿಂಗ್ ಪ್ರಿನ್ಸಿಪಲ್ ಇಂದ ನಮ್ಗೆ ಇಡೀ ಕನಸನ್ನ ಕಾಣ್ತಾ ಇದೀವಿ, ಅಥವಾ ಕನಸನ್ನ ಪ್ರೊಜೆಕ್ಟ್ ಮಾಡಿದೀವಲ್ಲ, ಅದಕ್ಕೆ ತೈಜಸ ಅಂತ ನಮ್ಗೆ ಹೆಸರು. ನಾವೇ ವಿಶ್ವ, ನಾವೇ ತೈಜಸ, ನಾವೇ ಪ್ರಾಜ್ಞ. ಆದ್ರೆ ಆ ಮೂರನ್ನೂ ನೋಡುವಂತಹ, ಆ ಮೂರನ್ನೂ ಹೇಗೆ ಅಂದ್ರೆ, ನೀವೊಬ್ಬ ರೈಲ್ವೆ ಸ್ಟೇಷನ್ ಮಾಸ್ಟರ್ ಇದ್ದ ಹಾಗೆ, ಒಂದು ಪ್ಯಾಸೆಂಜರ್ ಟ್ರೈನ್ ಬಂತು, ಪ್ಯಾಸೆಂಜರ್ ಟ್ರೈನ್ ತುಂಬಾ ಹೊತ್ತು ಅಂತ, ಜಾಗೃತ ಅವಸ್ಥೆ ದಿನದಲ್ಲಿ 24 ಗಂಟೆ ಇದ್ರೆ 14 ಗಂಟೆ 16 ಗಂಟೆ ಸ್ಲೋ ಆಗಿ ಹೋಯ್ತು. ಸ್ವಲ್ಪ ಹೊತ್ತು ಬಂತು, ಅಲ್ಲೇ ಸ್ಟೇ ಆಗಿ ಎಲ್ಲಾರು ಕೂರಿಸ್ಕೊಂಡು ಮಾತಾಡಿಸ್ಕೊಂಡು ಹೋಯ್ತು. ನೀವ್ಯಾರು? Station master. You just observe. ಆ ಸ್ಟೇಷನ್ ಅಲ್ಲಿರೋರೆಲ್ಲ ಏನೇನೋ ಟ್ರಾನ್ಸಾಕ್ಷನ್ ಆಗ್ತಿತ್ತು, ಟ್ರಾನ್ಸಾಕ್ಷನ್ ಆಗ್ತದೆಲ್ಲ ವಿಶ್ವನಿಗೆ, ನೀವು ಚೈತನ್ಯ ಸಾಕ್ಷಿ ನೋಡ್ತಾ ಇದ್ದೀರಿ. ಹೋಯ್ತು. ಅದು ಹೋದ್ಮೇಲೆ ಒಂದು ಗೂಡ್ಸ್ ಟ್ರೈನ್ ಬಂತು, ಜನ ಇಲ್ಲ, ವ್ಯಕ್ತಿ ಇಲ್ಲ, ಅದ್ರೊಳಗೆಲ್ಲ ವಸ್ತುಗಳು. ಯಾವ ವಸ್ತುಗಳು? ಯಾರ್ಯಾರೋ ಜನರೇ ಇಟ್ಟಿರುವಂತಹ ವಸ್ತುಗಳು. ಅದನ್ನೆಲ್ಲ ನೋಡಿದ್ರೆ ನೀವ್ಯಾರು? ನೀವು ಗೂಡ್ಸ್ ಟ್ರೈನ್ ಅಲ್ಲ, ಗೂಡ್ಸ್ ಟ್ರೈನ್ ಅನ್ನು ಕೂಡ ನೋಡ್ತಾ ಇರುವಂತಹ ಸ್ಟೇಷನ್ ಮಾಸ್ಟರ್. ಅದಕ್ಕೂ ನೀವು ನೋಟ್ ಮಾಡಿ ಗ್ರೀನ್ ಸಿಂಬಲ್ ಕೊಟ್ಟು ಕಳಿಸ್ತೀವಿ. ಆಮೇಲೆ ಇನ್ನೊಂದು ಬಂತು, ಖಾಲಿ ಟ್ರೈನ್, ಏನೂ ಇಲ್ಲ, ಅದನ್ನು ಕೂಡ ನೋಡ್ತಾ ಇರೋರು ಯಾರು? ನೀವೇ. ಯಾರಾಗಿ? ಸಾಕ್ಷಿಯಾಗಿ. ಸೊ ಈ ಮೂರು ಅವಸ್ಥೆಗಳು ಬಂದು ಹೋಗ್ತಾ ಇರುವಂತಹದ್ದು. ವಿಶ್ವ ತೈಜಸ ಪ್ರಾಜ್ಞರು ನಾನೇ ಅಲ್ಲಿ ಅನುಭವಿಸ್ತಾ ಇರುವಂತಹ ಹೆಸರುಗಳು. ಆದ್ರೆ ನಿಜವಾಗ್ಲೂ ನಾನು ಯಾರು ಅಂದ್ರೆ ಈ ಮೂರು ಕೂಡ ಸಾಕ್ಷಿ. ಸೊ ಆ ರೀತಿಯಲ್ಲಿ ಇವತ್ತಿನ ಒಂದು ಸೆಷನ್ ಮುಗಿಸೋಣ. ಯಾವ ರೀತಿಯಲ್ಲಿ ನಾವಿವತ್ತು ಜಾಗೃತರಿದ್ದೀವಿ, ಕನಸು ಕಾಣ್ತೀವಿ, ನಿದ್ದೆ ಮಾಡ್ತೀವಿ. ಆದ್ರೆ ಈ ಮೂರನ್ನು ನೋಡುವಾಗ ಜಾಗೃತೂ ಗೊತ್ತಾಗ್ತಾ ಇದೆ, ಕನಸು ನೆನಪಿದೆ, ನಿದ್ದೆಯಲ್ಲಿ ಏನಾಯ್ತೋ ಅದನ್ನ ರಿಮೆಂಬರ್ ಮಾಡ್ಕೊಂಡು ರಿಕಲೆಕ್ಟ್ ಮಾಡ್ಕೊಂಡು ನಾನು ಹೇಳ್ತೀನಿ ಅಂತಂದ್ರೆ ಈ ಮೂರನ್ನು ಕೂಡ ನೋಡ್ತಾ ಇರುವಂತಹ ವಿಟ್ನೆಸ್ ಕಾನ್ಶಿಯಸ್ನೆಸ್ ಪ್ರಿನ್ಸಿಪಲ್ ನಾನು ಅಂತ ಹೇಳಿ ತಿಳ್ಕೊಳ್ಳೋಣ. ಆದ್ರೆ ಅದರ ಸ್ವರೂಪ ಏನು ಅಂತ ಆತ್ಮ ಕಹ ಅಂತ ನಾಳೆ ಕ್ವಶನ್ ಬರುತ್ತೆ, ಅದನ್ನ ಉತ್ತರ ಮಾಡೋಣ. Again I concluding with the same message. ನಾಳೆ 7 ಗಂಟೆಗೆ ಶುರುವಾಗತ್ತೆ. ವಿಚಾರ ತುಂಬಾ ಗಾಢವಾಗಿ, ಗಹನವಾಗಿ ಅಂಡ್ ಇಡೀ Tattvabodha ಕೋರ್ಸ್ ನಲ್ಲಿ ಅತ್ಯಂತ ಮುಖ್ಯವಾದಂತಹ ವಿಚಾರ ಏನು? ಆತ್ಮ ಕಹ, ನಾನು ಯಾರು ಅಂತ. ನಾನು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಉತ್ಸಾಹದಿಂದ ಉತ್ಸುಕರಾಗಿ ಹೆಚ್ಚು ಜನ ಮನಸ್ಸನ್ನ ರೆಡಿ ಮಾಡಿಕೊಂಡು ಹೊರಗಿನ ಗ್ರಹಣವನ್ನ ಹೋಗಲಾಡಿಸ್ಕೊಂಡು ನಮ್ಮ ಒಳಗ್ರಹಣವನ್ನ ಹೋಗಲಾಡಿಸ್ಕೊಳ್ಳೋದಕ್ಕೆ ನಾಳೆ 7 ಗಂಟೆಗೆ ಬರೋಣ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲೇ ಮುಗಿಸ್ತಾ ಇದ್ದೀವಿ. ನಾಳೆ ನಮ್ಮ ನಿಮ್ಮೆಲ್ಲರ ಭೇಟಿ ಸರಿಯಾಗಿ 6:55ಕ್ಕೆ ನಾವೆಲ್ಲ ಲಾಗಿನ್ ಮಾಡೋಣ. 1 ಗಂಟೆಯ ಸೆಷನ್ ಇರುತ್ತೆ. ಸರ್ ಹೇಳಿದಂತೆ ಅತ್ಯಂತ ಮುಖ್ಯವಾದಂತ ವಿಷಯದ ಬಗ್ಗೆ ನಾವು ಇನ್ನೂ ಹೆಚ್ಚು ತಿಳ್ಕೊಳ್ಳೋರಿದ್ದೀವಿ. ನಿಮಗೆಲ್ಲರಿಗೂ ಶುಭ ಸಂಜೆ. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದ. ವಂದೇ ಭಾರತ್.
ನಾಳೆ ಬೇಕಾದ್ರೆ ಹೆಚ್ಚು ಸಮಯ ಅದೊಂದೇ ವಿಚಾರ ಇಟ್ಕೊಂಡು ಸ್ವಲ್ಪ ಬೇಕಾದ್ರೆ ಇಲ್ಲಿವರೆಗೂ ನಡೆದಿರುವಂತಹ ಅವಸ್ಥಾತ್ರಯಗಳ ಬಗ್ಗೆ, ಪಂಚಕೋಶಗಳ ಬಗ್ಗೆ ಇರಬಹುದು, ಈ why I am not this ಬಗ್ಗೆ ಪ್ರಶ್ನೆಗಳ ಬೇಕಾದ್ರೆ ಇಟ್ಕೊಂಡು ನಾಳೆ ಬೇರೆದೇನೋ ಸಬ್ಜೆಕ್ಟ್ ಇಟ್ಕೊಳ್ಳೋದೆ ಅದೆಷ್ಟೊತ್ತು ಹಿಡಿಯುತ್ತೆ ನೋಡ್ಕೊಂಡು ಆತ್ಮ ಕಹಾನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ಪ್ರಶ್ನೆ. ಬೇರೆ ಇನ್ನೊಂದು ನೆಕ್ಸ್ಟ್ ಟಾಪಿಕ್ ಹೋಗೋದೇ ಬೇಡ. ಸೊ ಹಾಗಾಗಿ ಪ್ರಶ್ನೆಗಳಿದ್ರು ಕೂಡ ಅದನ್ನ ನಾಳೆ ನೋಡೋಣ. ಆದ್ರೆ ಆ ಆತ್ಮಕಃ ಮುಗಿಸೋದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅಂತ ನಾನು ನೋಡ್ಬೇಕು. ಅದನ್ನ ಮಾಡ್ತಾ ಹೋದಾಗ ಇನ್ನುಳಿದಷ್ಟು ಸಮಯವೂ ಕೂಡ ಪ್ರಶ್ನೋತ್ತರಕ್ಕೆ ಇರಲ್ಲ. 7ರಿಂದ 8 ಅದರ ಮೇಲೆ ಜಾಸ್ತಿ ತಗೊಳ್ಳೋದಿಲ್ಲ. ಹಾಗಾಗಿ ಎಲ್ಲರೂ.
ಇವತ್ತು ಕೂಡ ಇನ್ನೂ 5 ಜನ ಹ್ಯಾಂಡ್ ರೈಸ್ ಮಾಡಿದ್ದಿದೆ ಗ್ರೂಪ್ ಅಲ್ಲಿ. ಹೀಗಾಗಿ ಅವರ ಪ್ರಶ್ನೆಗಳನ್ನ ದಯವಿಟ್ಟು ನೀವು ಇದರ್ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಅಥವಾ ಯೂಟ್ಯೂಬ್ ಅಲ್ಲಿ ನೀವು ಪ್ರಶ್ನೆಗಳನ್ನ ಹಾಕಿದ್ರೆ I request Pramod sir to answer their questions. So ಹೀಗಾಗಿ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. So I would end the session. Thank you. ನಾಳೆ ನಮ್ಮೆಲ್ಲರ ಭೇಟಿ 6:55ಕ್ಕೆ. ಅಲ್ಲಿವರೆಗೂ ಧನ್ಯವಾದಗಳು.